ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಸೋಮವಾರ. ಆಲ್ರೆಡಿ ಇವಾಗ ಒಂದು ವ್ಲಾಗನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಇವಾಗ ಮತ್ತೆ ಇನ್ನೊಂದು ವ್ಲಾಗನ್ನು ಮಾಡ್ಕೋಬೇಕು, ಯಾಕಂದ್ರೆ ವಿಡಿಯೋ ಇಲ್ಲ, ಒಂದೇ ವಿಡಿಯೋ ಇತ್ತು, ಅದನ್ನ ಹಾಕಿದ್ದೀನಿ. ಮತ್ತು ನಾಳೆಗೆ ವಿಡಿಯೋ ಮಾಡ್ಕೋಬೇಕು ನೋಡ್ರಿ. ಹಾಗಾಗಿ ಇವತ್ತು ಮತ್ತೆ ಒಂದು ಟೈಮ್ ಎಷ್ಟಂದರೆ 11 ಗಂಟೆ ಆಗಿಲ್ಲ, ಇನ್ನೂ 10:30 ಆಗೈತಿ. 10:30ಯಿಂದ ಈಗ ಮತ್ತೆ ನನ್ನ ವ್ಲಾಗು ರೂಟೀನು ಹೇಗಿರುತ್ತಾ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಇರಲಿ ನಿಮ್ಮ ಸಪೋರ್ಟು ಸದಾಕಾಲ. ನನ್ನ ವಿಡಿಯೋಸ್ ಒಂದು ಸ್ವಲ್ಪ ನಿಮಗೆ ಬೋರ್ ಅನ್ನಿಸ್ಬೋದು, ಯಾಕಂದರೆ ಬರೀ ಮಾಡು ತಿನ್ನು ತಿಕ್ಕು ತೊಳಿದೇ ಇರುತ್ತೆ. ಬಟ್ ನನ್ನ ರುಟೀನ ಹಿಂಗಿರುತ್ತೆ, ಇದನ್ನು ನಾನು ಶೇರ್ ಮಾಡ್ಕೊತ ಹೋಗ್ತೀನಿ ಫ್ರೆಂಡ್ಸ್. ನನ್ನ ಈ ಸ್ಪೆಷಲ್ ಮಗಳನ್ನ ಕರ್ಕೊಂಡು ನಾನು ಯಾವ ರೀತಿ ಕೆಲಸ ಮಾಡ್ಕೊತೀನಿ ಮನ್ಯಾಗ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಇವಾಗ ರಜೆ ಇರೋದ್ರಿಂದ ನಮ್ಮ ನಮಿತಾ ನೋಡ್ರಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಪಾತ್ರೆ ಇದ್ದು ಆಕಿ ನಾಷ್ಟ ಮಾಡಿದ್ದು, ಅವರಪ್ಪ ತಿಂದೋಗಿದ್ದು, ಒಂದೆರಡು ಪ್ಲೇಟು ಚಹಾ ಕುಡ್ದಿದ್ದು, ಮತ್ತು ಕುಕ್ಕರ್ ಇತ್ತು. ಸ್ವಲ್ಪ ಸ್ವಲ್ಪ ಇದ್ದಾಗ ತೊಳ್ಕೊಂಬಿಡೋಣ ನಮಿತಾ, ಜಾಸ್ತಿ ಆದ್ರೆ ನಿಂತ್ಕೊಂಡು ತಿಕ್ಕ ಕಾಲು ನೋವು ನೋವು ಬರ್ತಾವೆ, ಮತ್ತು ಟೈಮನ್ನು ಜಾಸ್ತಿ ಹಿಡಿತೈತಿ. ಅಡುಗೆ ಮನೆಯೂ ಕ್ಲೀನಾಗಿರುತ್ತೆ. ಈಗ ಇಷ್ಟು ತೊಳೆದು ಬಿಡು ನೀನು ಅಂತಂದೆ. ಆಕಿನೂ ಮುಖ ತೊಳೆದು ನಾಷ್ಟ ಮಾಡಿದ್ಲಲ್ಲ, ನಾಷ್ಟ ಮಾಡಿದ ತಕ್ಷಣ ಆಕಿ ಅವಿಷ್ಟು ಕ್ಲೀನ್ ಮಾಡಾಕತ್ತಾಳ ಪಾತ್ರೆ ಎಲ್ಲ. ಈಗ ನಾನು ಸ್ನಾನ ಮಾಡ್ಕೊಂಬಂದೆ. ನಮ್ಮ ಮೇಡಮ್ ಅವರು ಆವಾಗಲೇ ಎದ್ದಿದ್ರು. ಈಕಿಗೆ ಮುಖ ಗಿಖ ಎಲ್ಲ ತೊಳೆದು ಹೊಟ್ಟೆ ಖಾಲಿ ಆಗೈತಿ ಮೇಡಮ್ ಅವ್ರದ್ದು. ಬೆಳಗಿಂದ ಎಲ್ಲ ಕಾರ್ಯಕ್ರಮ ಮುಗಿದ್ವು. ಈಗ ಆಕಿಗೆ ತಿನ್ನಿಸ್ಬೇಕು, ನಾನು ಕೂಡ ತಿನ್ನಬೇಕು. ಹಂಗೆ ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದ್ರಾಯ್ತಂತ ಮಾಡೀನಿ ಫ್ರೆಂಡ್ಸ್. ಖುಷಿ ಆಗುತ್ತಾ. ಕೆಲವೊಂದಿಷ್ಟು ಜನ ಚೆನ್ನಾಗಿ ಕಮೆಂಟ್ ಮಾಡ್ತಾಯಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಕಮೆಂಟ್ ಚೆನ್ನಾಗಿ ಬಂದವು, ಖುಷಿ ಆಯಿತು ನಿಮ್ಮೆಲ್ಲರ ಸಪೋರ್ಟ್ ನೋಡಿ, ಕಮೆಂಟ್ ನೋಡಿ. ಒಬ್ಬರು ಧಾರವಾಡದವ್ರಂಥವ್ರು USAದೊಳಗೆ ಇರ್ತಾರಂತ, ಅವರು ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದಾರಂತ. ಈಗ ಈ ಹಿಂದೆ ನನ್ನ ವ್ಲಾಗ್ಸ್ ಮಾಡ್ತಾಯಿದ್ದು ನೋಡ್ರಿ, ಅವಾಗೆಲ್ಲ ಒಂದು ಇಬ್ಬರು ಪರಿಚಯ ಇದ್ದರು. ಎಷ್ಟು ಜನ ನೋಡ್ತಿದ್ರೋ ಗೊತ್ತಿಲ್ಲ. ಅದರಲ್ಲಿ ನಾನು ಕಮೆಂಟ್ ಮಾಡಿ ನಾನು ಕಾಂಟ್ಯಾಕ್ಟ್ ಮಾಡಿದವರು ಇಬ್ಬರಿದ್ದರು, USAಯಲ್ಲಿ ನೋಡೋರು, ಕಾಂಟ್ಯಾಕ್ಟ್ನಲ್ಲಿದ್ದವರು. ಬಟ್ ನೋಡಿದವರು ಇರ್ಬೋದು, ಬಟ್ ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ. ಇವತ್ತೊಬ್ಬರು ಕಮೆಂಟ್ ಮಾಡ್ಯಾರ, ಅವ್ರ ಹೆಸರು ಸುನೀತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರ ಧಾರವಾಡದವ್ರು ಅಂತ. ನಮ್ಮ ಕಡೆ ಮಂದಿ, ನಮ್ಮ ಸೈಡ್ ಮಂದಿ ಎಲ್ಲ ಖುಷಿ ಆಯಿತು ನನಗೂ. USAಲಿ ಇದ್ದು ನನ್ನ ವಿಡಿಯೋ ನೋಡಿ ಎಂಜಾಯ್ ಮಾಡ್ತೀನಿ ನಾನು ಅಂತಂದು ಹೇಳಿದರು. ತುಂಬ ಖುಷಿ ಆಯಿತು. ಅಷ್ಟೊಂದು ಏನು ಎಂಜಾಯ್ ಮಾಡೋ ಅಂಥದ್ದು ಏನು ನನ್ನ ಲಾಗಲ್ಲಿ ಐತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ನನ್ನ ಲೈಫ್ ಸ್ಟೈಲ್ ಹೆಂಗೈತೋ ಅದನ್ನ ಶೇರ್ ಮಾಡ್ಕೊಂಡೀನಿ. ನಿಮಗೆ ಇಷ್ಟ ಆದ್ರೆ ನೋಡಿರಿ, ಖುಷಿ ಆದ್ರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ. ನಂಗೆ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ ಓದೋಕೆ. ನನಗೇನೋ ಒಂಥರ ಖುಷಿಯಾಗಿ ನಮ್ಮ ಹತ್ರದವ್ರು ನಂಗೆ ಕಮೆಂಟ್ ಮಾಡ್ತಾಯಿದ್ದಾರೇನೋ ಅನ್ನಿಸುತ್ತೆ. ಹಾಗಾಗಿ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ.
ಬರ್ರಿ, ಈಗ ಬಿಸಿಬೇಳೆ ಬಾತ್ ಮಾಡಿದ್ದು ನೋಡ್ರಿ, ಅದನ್ನು ಈಗ ತಿನ್ನಬೇಕು, ಬಿಸಿ ಮಾಡ್ಕೋಬೇಕು, ಆರಿರ್ತೈತಿ. ನಮ್ಮ ತಂಗಿ ಮನೆಗಿದ್ದಾಗ ಬಿಸಿ ಬಿಸಿ ಎಲ್ಲ ತಿಂದ್ಬಿಡ್ತಿದ್ವಿ ಇಷ್ಟು ದಿವಸ ಒಂದು ವಾರದಿಂದ. ಯಾಕಂದ್ರೆ ಅಲ್ಲಿ ಬಾಕ್ಸ್ ತೊಗೊಂಡು ಹೋಗೋರಿಲ್ಲ, ಏನಿಲ್ಲ. ನಮ್ಮ ತಂಗಿ ಗಂಡ ನಾಷ್ಟ ಆಗ್ಬಿಟ್ಲೆ ಬಂದು ತಿನ್ಕೊಂಡು ಮತ್ತೆ ವಾಪಸ್ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರು. ಬಟ್ ನಮ್ಮ ಮನೇಲಿ ಹಂಗಿಲ್ಲ. ನಮ್ಮ ಮನೆಯವ್ರು ಬೆಳಿಗ್ಗೆ ಹೋದ್ರೆ ಮಕ್ಳು ಸಾಯಂಕಾಲ ಬರ್ತಾರೆ ನೋಡ್ರಿ. ಅವ್ರಿಗೆ ಬೆಳಿಗ್ಗೆನೇ ಎದ್ದು ನಾಷ್ಟ ಮಾಡಬೇಕು, ಬಾಕ್ಸ್ ಕಟ್ಟಲೇಬೇಕಲ್ಲ. ಅವರು ತೊಗೊಂಡು ಹೋಗೋಕೆ ಬೇಗ ಮಾಡಿರ್ತೀನಿ. ಆಮೇಲೆ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ತಿನ್ಬೇಕಂದ್ರೆ ಆರೇ ಬಿಟ್ಟಿರ್ತೈತಿ. ಅದ್ರ ರುಚಿನೂ ಅಷ್ಟು ಇರೋಂಗಿಲ್ಲ. ಆರಿದ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಅದು ನಮಗೆ ರೂಢಿ ಆಗಿಬಿಟ್ಟಿರ್ತೈತಿ ನೋಡಿರಿ. ತಿನ್ನಲೇಬೇಕಲ್ಲ ಹೊಟ್ಟೆ ಹಸಿವಿಗೋಸ್ಕರ. ಬಿಸಿ ಬಿಸಿ ಅದು ನಮಗೆ ಸಪ್ರೇಟ್ ಅವ್ರಿಗೆ ಸಪ್ರೇಟ್ ಮಾಡೋಕ್ಕೂ ಆಗಲ್ಲ. ಹೊಳ ಮಳ ಮಾಡ್ಕೊಂಡು ಕುಂದ್ರಕ್ಕೂ ಟೈಮ್ ಜಾಸ್ತಿ ಹಿಡಿತೈತಿ ಅಂತ ಹೇಳ್ಬಿಟ್ಟು ನಾವು ಒಂದೇ ಟೈಮ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾಷ್ಟ ಬಿಸಿಬೇಳೆ ಭಾತ್ ತಿಂತೀನಿ, ಹಾಕ್ಕೊತೀನಿ. ಹಾಯ್ ಮಾಡಪ್ಪಜ್ಜಿ, ಹಾಯ್ ಹಾಯ್ ಫ್ರೆಂಡ್ಸ್. ಅಲ್ಲಿ ನೋಡ್ತಾ ಕನ್ನಡಿ ಒಳಗೆ, ಇಲ್ಲಿ ಹಾಯ್. ಕೈ ಇದನ್ನ ಅಗಲ ಮಾಡು. ಕನ್ನಡಿಯ ನೋಡಕತ್ತಾಳ್ರಿ. ಮೊನ್ನೆ ಕನ್ನಡಿಯಾಗ ಹಾಯ್ ಮಾಡ್ಸಿನಲ್ಲ, ಅದಕ್ಕೆ ಇಲ್ಲೇ ಕನ್ನಡಿ ಐತೆ. ಇಲ್ಲೊಂದು ಐತೆ ನೋಡಿ ಕನ್ನಡಿ, ಇಲ್ಲೈತೆ ನೋಡು, ಇಲ್ಲಿ ಇಲ್ಲಿ. Hi friends, hi hi friends. ನಮ್ಮ ಎತ್ತರವ ಯಕ್ಷಿತನ ತುಂಬ ಮಿಸ್ ಮಾಡ್ಕೊಳಕತ್ತೀವಿ ನಾವು ಕೂಡ. ಆ ವಿಡಿಯೋ ನೋಡಿ ನೋಡಿ ನನಗಂತೂ ನಿನ್ನೆ ಎಡಿಟ್ ಮಾಡ್ಬೇಕಾದ್ರೆ ಬೇಜಾರಾಯಿತು ನಮ್ಮ ಯಕ್ಷಿ ಎತ್ತರನ ನೋಡಿ. ಏನು ಮಾಡೋಕ್ಕಾಗಲ್ಲ ನೋಡ್ರಿ, ನಮ್ಮ ಮನೆಗೆ ನಾವು ಬರಲೇಬೇಕಲ್ಲ. ಮತ್ತು ಇವ್ರ ಅಪ್ಪಗೂ ಬಾಕ್ಸ್ ಕಟ್ಟಬೇಕಾಗಿತ್ತು. ಅಲ್ಲಿ ಬೇಗ ಎದ್ದು ಮಾಡೋಕ್ಕಂದ್ರೆ ಹಾಕಿದ್ದಿಲ್ಲ, ಚಿಕ್ಕ ಮನೆ ಎಲ್ಲ, ಹಂಗಾಗಿ ಬಂದೆ. ಈಗ ನೋಡೋಣ, ಮತ್ತೆ ಯಾವಾಗಾದರೂ ಹೋಗಿ ಇನ್ನೊಂದು ದಿವ್ಸ ದಿನ ಇದ್ದು ಬರ್ತೀನಿ. ಅವ್ರಿಗೆ ಬಾ ಅಂದೀನಿ, ಬಟ್ ಅವಂಗೆ ನಮ್ಮ ಎತ್ತರಂಗೆ ನಾಳೆ ಮಂಗಳವಾರ ಅಲ್ಲ ಸ್ಕೂಲು, ಅವಂಗೆ ಸಮ್ಮರ್ ಕ್ಯಾಂಪ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಯಾರ. ಅಡ್ಮಿಷನ್ ಮಾಡಿಸಿದ್ರಲ್ಲ ಮೊನ್ನೆ, ಸಮ್ಮರ್ ಕ್ಯಾಂಪ್ ಮಾಡ್ತಾಯಿದ್ದೀವಿ ಕಳಿಸ್ರಿ ಅಂತಂದು ಹೇಳ್ಯಾರಂತ. ಅದಕ್ಕೆ ಮಂಗಳವಾರದಿಂದ ಹೋಗ್ತಾ ಇದ್ದಾನೆ ಅವನು ಸ್ಕೂಲಿಗೆ. ನೋಡೋಣ, ಅದು ಅವರು ವಿಡಿಯೋ ಮಾಡ್ಕೊಂಡು ಶೇರ್ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಡೇ ನಮ್ಮ ಅಥರ್ವ ಸ್ಕೂಲಿಗೆ ಹೋಗಿದ್ದು. ಬಾ ಇದು ಬಾ ಅಂತ ಕರೆದ್ನೆ, ಅದೇ ಸ್ಕೂಲ್ ಐತೆ ಅಕ್ಕ ಈಗ ಸ್ಟಾರ್ಟ್ ಆಯ್ತು ಒಂದು ಅಂತಂದ್ಲು. ಇಷ್ಟು ದಿನ ನಾನು ಸ್ಕೂಲ್ ಐತಿ, ಎಕ್ಸಾಮ್ ಅದಾವ, ಅದು ಇದಾವ ಅಂತಂದು ಹೇಳ್ತಿದ್ದಕ್ಕಿಗೆ ಬಾ ಅಂತ ಕರೆದ್ರೆ ಈಗ ಆಕೆ ನನಗೆ ಹೇಳಕತ್ತಾಳ ಮಗ ಸ್ಕೂಲಿಗೆ ಹೊಂಟ್ನಲ್ಲ. ಖುಷಿ ಆಗುತ್ತೆ ಮಕ್ಕಳು ಸ್ಕೂಲಿಗೆ ಹೊಂಟ್ರೆ ಏನೋ ಒಂಥರ ಖುಷಿ. ನಮ್ಮ ನಮಿತಂದು ಈಗ ಪ್ರೈಮರಿ ಮುಗೀತು, ಹೈಸ್ಕೂಲ್ ಇನ್ನು ಮ್ಯಾಗಿಂತ್ರ ಇನ್ನು ಜವಾಬ್ದಾರಿ ಜಾಸ್ತಿ ನಮ್ಮ ನಮಿತಾಗಿನ ಮ್ಯಾಗಿಂತ್ರ. ಸ್ಕೂಲ್ ಮಾತ್ರ ಭಾಳ ಸ್ಟ್ರಿಕ್ಟ್ ಐತಿ ಫ್ರೆಂಡ್ಸ್. ನಾನು ಸ್ಕೂಲು ಚೇಂಜ್ ಮಾಡಿದ್ಕೂ ಖುಷಿ ಆಯಿತು. ಎಲ್ಲರೂ ನಮಿತನ ರಿಸಲ್ಟ್ ಏನಾಯಿತು ಅಂತ ಕೇಳ್ತಾಯಿದ್ರು ಕಮೆಂಟ್ ಬಾಕ್ಸಲ್ಲಿ. ಹಂಗೆ ಸುಮ್ಮನೆ ಪಾಸ್ ಆಗ್ಯಾಳ, ಎ ಮತ್ತು ಬಿ ತೆಗ್ದಾಳ ಅಂತಂದು ಹೇಳಿದೆ.
ಮುಂಚೆ ಏನು ಸಿಕ್ಸ್ತಲ್ಲಿ ತೆಗಿತಿದ್ಲು ನೋಡ್ರಿ ಮಾರ್ಕ್ಸ್, ಅದಕ್ಕಿಂತ ಈ ಸಲ ಜಾಸ್ತಿ ಮಾಡಿದಾಳೆ, ಚೆನ್ನಾಗಿ ಮಾಡಿದಾಳೆ, ಖುಷಿ ಆಯಿತು. ಇನ್ನೊಂದು 2-3 ಅದೇ ಸೈನ್ಸು, ಹಿಂದಿ ಮತ್ತು ಮ್ಯಾಥ್ಸಲ್ಲಿ ಸ್ವಲ್ಪ ಕಡಿಮೆ ತೆಗ್ದಾಳ. ಅದನ್ನು ಕೂಡ ಮುಂದಿನ ವರ್ಷ ರಿಕವರಿ ಮಾಡಿಸ್ಬೇಕು. ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾನು ಜಾಸ್ತಿ ಎಫರ್ಟ್ ಹಾಕಿಲ್ಲ ಈ ವರ್ಷ, ಎಲ್ಲ ಆಕಿನ ಮಾಡ್ಕೊಂಡಾಳ. ಸ್ಕೂಲಲ್ಲಿ ಏನು ಹೇಳ್ಕೊಟ್ರೆ ಅದು ಮತ್ತು ಆಕಿನ ಓದ್ಕೊಂಡಾಳ. ನಾನು ಓದ್ಸಕ್ಕೆ ಮಾಡೋಕೆ ಹೋದ್ರೆ ಆಕಿಗೆ ನನಗೂ ಅಡ್ಜಸ್ಟ್ ಹಾಕಿದ್ದಿಲ್ಲ. ನಾ ಒಂದು ಹೇಳೋದು, ಆಕೆ ಒಂದು ಮಾತಾಡೋದು, ಹಿಂಗಾಕಿತ್ತು. ಅದಕ್ಕೆ ನಾನು ಆಕಿಗೆ ಜಾಸ್ತಿ ಟೆನ್ಷನ್ ಕೊಡೋದು ಬೇಡ, ಆಕೆ ಪಾಡಿಗೆ ಆಕೆ ಓದ್ಕೊಲಿ ಅಂತ ಹೇಳ್ಬಿಟ್ಟು ಬಿಡ್ತಿದ್ದೆ. ಬಟ್ ಆಗಾಗ ಆಗಾಗ ಹೋಗಿ ನಾ ಚೆಕ್ ಮಾಡ್ತಾಯಿದ್ದೆ. ಈಗ ಈ ಸಲ ಮ್ಯಾಥ್ಸು ಮತ್ತು ಸೈನ್ಸು ಹಿಂದಿ ಕಡಿಮೆ ಮಾಡ್ಯಾಳ, ಇನ್ನು 3 ಸಬ್ಜೆಕ್ಟ್ ಚೆನ್ನಾಗಿ ಮಾಡ್ಯಾಳ. ಅವು 3 ಸಬ್ಜೆಕ್ಟು ಈ ವರ್ಷ ಚೆನ್ನಾಗಿ ಮಾಡಲಿ, ನೋಡೋಣ ಏನಾಗುತ್ತೆ. ನಾನು ಕೂಡ ಈ ಸಲ ನಾನು ಆಕೆಗೆ ಸ್ವಲ್ಪ ಜಾಸ್ತಿ ಕೇರ್ ತೊಗೋಬೇಕು, ಯಾಕಂದರೆ ಏಟ್ತ್ ನೋಡಿರಿ. ಹಾಗಾಗಿ ಇಷ್ಟು ದಿನ ಪ್ರೈಮರಿ ಇದ್ಲು, ಇನ್ನು ಹೈಸ್ಕೂಲು. ಸ್ಕೂಲ್ ಮಾತ್ರ ಚೆನ್ನಾಗೈತಿ, ಸ್ಟ್ರಿಕ್ಟ್ ಅದಾರ, ಇಂಪ್ರೂವ್ ಆಗಿದ್ದಾಳೆ, ಖುಷಿ. ಹಳೆಯ ಸಬ್ಸ್ಕ್ರೈಬರ್ಗೆ ಗೊತ್ತು, ನಮ್ಮ ನಮಿತಾ ಸ್ಕೂಲ್ ನಾನು ಚೇಂಜ್ ಮಾಡಿದೆ ಸೆವೆಂತ್ಗೆ. ಎಲ್ಲರೂ ಹೈಸ್ಕೂಲಿಗೆ ಮಾಡಬೇಕಾಗಿತ್ತು ಅಂದ್ಕೊಂಡ್ರೆ, ಹೈಸ್ಕೂಲಿಗೆ ಮಾಡಿದ್ರೆ ಇನ್ನೂ ಹಿಂದೆ ಉಳಿದು ಬಿಡ್ತಿದ್ಲು. ಆ ಸ್ಕೂಲ್ನಾಗ ಆಗಿದ್ರೆ ಆ ಸ್ಕೂಲ್ ಇನ್ನೂ ಇಂಪ್ರೂವ್ನ ಆಗಿಲ್ಲ ಅಂತ ಹೇಳ್ತಾ ಇದ್ರು ಅಲ್ಲಿ ಹೋಗೋರು. ಇನ್ನೂ ಏನೂ ಇಂಪ್ರೂವ್ ಆಗಿಲ್ಲ, ಬರೀ ಫೀಸ್ ಮಾತ್ರ ತೊಗೊತಾರೆ, ಏನು ಎಜುಕೇಷನ್ನ ಇಲ್ಲ ಅಂದರು. 1 ಲಕ್ಷ ರೂಪಾಯಿ ಆಗುತ್ತೆ ಫ್ರೆಂಡ್ಸ್ ಆ ಸ್ಕೂಲಲ್ಲಿ ಒಂದು ವರ್ಷಕ್ಕೆ. ಬಟ್ ಇಲ್ಲಿ ಕಡಿಮೆನೂ, ಸ್ಕೂಲ್ ಫೀಸನ್ನು ಕಡಿಮೆ ಮತ್ತು ಎಜುಕೇಷನು ಕೂಡ ಚೆನ್ನಾಗೈತಿ. ಪ್ರಿನ್ಸಿಪಾಲ್ ಸ್ಟ್ರಿಕ್ಟ್ ಅದಾರ, ಅವರೇ ಜವಾಬ್ದಾರಿ ತೊಗೊತಾರೆ. ಆಮೇಲೆ ಅವ್ರದ್ದೇ ಸ್ಕೂಲು, ಅವರೇ ಪ್ರಿನ್ಸಿಪಾಲ್ ಅಲ್ಲ, ಅವ್ರ ಜವಾಬ್ದಾರಿ ಇರುತ್ತೆ, ಚೆನ್ನಾಗಿ ಮಾಡಬೇಕು ನಮ್ಮ school result ಅನ್ನೋದೊಂದು. ಹಾಗಾಗಿ ಹೆದ್ರಿಕೆ ಐತಿ ಅಲ್ಲಿ ಸ್ಕೂಲಲ್ಲಿ ಟೀಚರ್ದು ಮತ್ತು ಸರ್ದು. ಮತ್ತು ಇನ್ನೊಂದು ಏನಂದರೆ ಸ್ಪೆಷಲ್ ಕ್ಲಾಸ್ ಕೂಡ ಆಕಿಗೆ ತೊಗೊತಾರೆ. ಒಂದು ಎಷ್ಟು 2 ಗಂಟೆಗೆ ಸ್ಕೂಲ್ ಬಿಟ್ಟು ಬಿಡುತ್ತೆ ಅಲ್ಲಿ, 8ರಿಂದ 2 ಗಂಟೆ ಐತಿ. ಮತ್ತು ಆಫ್ಟರ್ 8, ನೀವು ಇಲ್ಲಿಂದ 7 ಗಂಟೆಗೆ ಹೋಗ್ತೀರಿ, ಬಟ್
7 ಹೋಗಿ 7 ಗಂಟೆಯಿಂದ ಒಂದು ಕ್ಲಾಸ್ ನಡೆಯುತ್ತೆ.
7 ಗಂಟೆಗೆ ಹೋಗ್ತೀರಾ, 7:30ಗೆ ಬಿಡ್ತೀರಿ ಇಲ್ಲಿ.
ಹ್ಞೂ.
ಮತ್ತು 8 ಗಂಟೆಗೆ ಸ್ಕೂಲ್ ಸ್ಟಾರ್ಟ್. ಕರೆಕ್ಟ್ ಟೈಮ್ ಅಂದರೆ 8 ಗಂಟೆಯಿಂದ 2 ಗಂಟೆ ಐತೆ ಫ್ರೆಂಡ್ಸು. 2 ಗಂಟೆಗೆ ಬಿಟ್ಬಿಡ್ತಾರೆ ಸ್ಕೂಲು. ಮನೆಗೆ 3 ಗಂಟೆಗೆ ಬರ್ತಿದ್ಲು. ದೂರ ಐತೆ ಸ್ಕೂಲ್ ಮಾತ್ರ. ನನಗೆ ಅನ್ಸುತ್ತೆ ಒಂದೊಂದು ಸಲ ದೂರ ಆಯ್ತಲ್ಲಪ್ಪ ಸ್ಕೂಲ್ ಅನ್ಸುತ್ತೆ, ಬಟ್ ಎಜುಕೇಷನ್ ನೋಡಿದ್ರೆ ಒಳ್ಳೇದು, ದೂರ ಆದರೂ ಪರವಾಗಿಲ್ಲ. ಅವ್ರೇನು ವ್ಯಾನಿಗೆ ಹೋಗ್ತಾರೆ, ವ್ಯಾನಿಗೆ ಬರ್ತಾರೆ, ಮನೆಗೆ ಸೇಫಾಗಿ ಕರ್ಕೊಂಡು ಹೋಗ್ತಾರೆ. ಅದೇ ಸ್ಪೆಷಲ್ ಕ್ಲಾಸ್ ಬೇರೆ ತೊಗೊತಾರೆ ಆಕಿಗೆ, ಡಲ್ ಇದ್ದಾಳೆ, ಸ್ಲೋ ಇದ್ದಾಳೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಸಲ ಚೆನ್ನಾಗಿ ಮಾಡ್ಯಾಳ. ಈಗ ಹಂಗೆ ಕಂಟಿನ್ಯೂ ಮಾಡ್ತಾರೆ ಅವರು ಸ್ಪೆಷಲ್ ಕ್ಲಾಸು. ಯಾಕಂದರೆ A+ ತೆಗಿಯೋವರೆಗೂ ಸ್ಪೆಷಲ್ ಕ್ಲಾಸ್ ಇದ್ದೇ ಇರ್ತೈತಿ. ಆಕೆ ಯಾವಾಗ A+ ತೆಗಿತಾಳೆ ನೋಡಿರಿ, ಅವಾಗ ಆಕಿಗೆ ಸ್ಪೆಷಲ್ ಕ್ಲಾಸ್ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ಆಕಿಗೆ ಕಷ್ಟ, ಸ್ಪೆಷಲ್ ಕ್ಲಾಸ್ ಅಟೆಂಡ್ ಆಗೋದು ಆಕಿಗೆ ಕಷ್ಟ. ಲಘು ಬಂದ್ರೆ ಮನೆಗೆ ಬಂದುಬಿಟ್ಟು ರೆಸ್ಟ್ ಮಾಡಿ ಮತ್ತೆ ಚೆನ್ನಾಗಿ ಓದ್ಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಬೋದು ಸ್ಕೂಲಿಗೆ. ಆಕೆ ಹಿಂಗೆ ಕಂಟಿನ್ಯೂ ಆಗಿ A+ ತೆಗಿಲಿಲ್ಲ ಅಂತಂದ್ರೆ ಸ್ಪೆಷಲ್ ಕ್ಲಾಸ್ ಅಂತೂ ಕಂಟಿನ್ಯೂ ಆಗುತ್ತೆ. ನಾ ಅದನ್ನ ಹೇಳೀನಿ, ನೀನು ಚೆನ್ನಾಗಿ ಓದಿ ಪ್ರಾಕ್ಟೀಸ್ ಮಾಡಿ A+ ತೆಗೆದ್ರೆ ನಿನಗೆ ಸ್ಪೆಷಲ್ ಕ್ಲಾಸು ಕೊಡೋಂಗಿಲ್ಲ, ಕ್ಯಾನ್ಸಲ್ ಮಾಡ್ತಾರೆ.
ನೀನು ಹೀಗೆ ಮತ್ತು ಕಡಿಮೆ ಮಾಡಿದ್ರೆ ಅವ್ರು ಸ್ಪೆಷಲ್ ಕ್ಲಾಸ್ ತೊಗೊತಾರೆ, ಅಲ್ಲಿ ಹಾಕಿ ರುಬ್ತಾರೆ ನೀನು ಸರಿಯಾಗಿ ಅಂತ ಹೇಳೀನಿ. ನೋಡೋಣ ಈ ವರ್ಷ ಏನು ಮಾಡ್ತಾಳೆ ಗೊತ್ತಿಲ್ಲ, ಈ ವರ್ಷ ಚೆನ್ನಾಗಿ ಮಾಡ್ತೀನಿ ಅಂತಂದು ಹೇಳ್ಯಾಳ ಫ್ರೆಂಡ್ಸ್. ಹಂಗೆ ಹೇಳ್ತಿರ್ತಾರೆ ಅವ್ರು, ವರ್ಷ ವರ್ಷವೂ ಅದೇ ಹೇಳ್ತಿರ್ತಾರೆ. ಪರವಾಗಿಲ್ಲ, ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ನಮ್ಮ ಕೈಯನ್ನು ಬೆರಳು ನೋಡಿರಿ ಸಮ ಅದಾವ ಹಾಗಿಲ್ಲ. ಎಲ್ಲ ಮಕ್ಕಳದು ಮೆಂಟಲ್ ಏನಪ್ಪ ಅಂದರೆ ಮೆಂಟಲ್ ಎಬಿಲಿಟಿ ಒಂದೇ ಥರ ಇರೋಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಇರಲಿ ಪರವಾಗಿಲ್ಲ, ಒಂದು ಸ್ವಲ್ಪ ಬೈತೀವಿ, ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತೀವಿ. ಏನಂದರೆ ಮಕ್ಳು ಕಡಿಮೆ ಮಾರ್ಕ್ಸ್ ತೊಗೊತಾರೆ ಅಂತ ನಾವು ಅವ್ರನ್ನ ದಿನಾಲೂ ಬೈಕೊಂತ ಕೂತ್ಕೊಂಡ್ರೆ ಇನ್ನೂ ಕುಗ್ತಾರೆ ಅವರು. ಅದಕ್ಕೆ ಸಪೋರ್ಟ್ ಮಾಡ್ಬೇಕು ನಾವು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಆಯಿತು. ಅದೇ ರಿಸಲ್ಟ್ ಏನಾಯ್ತು ಅಂತ ಕೇಳ್ತಿದ್ರಲ್ಲ, ಈ ವಿಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ ನೋಡಿರಿ. ಕೆಲವೊಂದು ಎ ತೊಗೊಂಡಾಳ, ಕೆಲವೊಂದು ಬಿ ತೊಗೊಂಡಾಳ. ಅದೇ ಮ್ಯಾಥ್ಸು, ಸೈನ್ಸು, ಹಿಂದಿ ಸಿ ತೆಗ್ದಾಳ. ಈ ವರ್ಷ ಸಿ ತೆಗ್ದಿದ್ದೀನಿ, ನೆಕ್ಸ್ಟ್ ವರ್ಷ ಸಿ ಇರಬಾರ್ದು, ಎಲ್ಲ ಏನೇ ಇರಬೇಕು ಅಂತ ಹೇಳೀನಿ. ಏನು ಮಾಡ್ತಾಳೆ ನಾವು ಹೇಳೋಷ್ಟು ಹೇಳ್ತೀವಿ ಫ್ರೆಂಡ್ಸ್. ನೋಡೋಣ, ಇನ್ನೂ SSLC ಮಟ್ಟ ಟೈಮ್ ಐತಿ, ಇಂಪ್ರೂವ್ ಆಗಬೇಕು. ಈ ವರ್ಷ ಇಂಪ್ರೂವ್ ಆಗ್ಬೇಕಿನ್ನು. ಹೌದಿಲ್ಲ ನಮಿತಾ? ನಾಷ್ಟ ಮಾಡ್ತೀನಿ ಫ್ರೆಂಡ್ಸ್. ಮಾತಾಡ್ಕೊಂತ ನಿಂತ್ರ ಹಂಗೆ ಮಾತಾಡ್ಕೊಂತ ನಿಂತು ಬಿಡ್ತೀನಿ. ಈ ಹುಡುಗನ ನಿಂತು ಬಿಟ್ಟೈತೆ ನೋಡ್ರಿ ನನ್ನ ಪುಟ್ಟಾಗ, ಕಣ್ಣು ಹುಡುಗ ತನ್ನ ಮುಖ ತಾನು ನೋಡ್ಕೊಂಡು. ಹಾಂ,
ಹಸುವಾಗಿ.
ನಾಷ್ಟ ಮಾಡ್ತೀನಿ ನೋಡ್ರಿ. ಬಿಸಿಬೇಳೆ ಬಾತು ಬೆಳಿಗ್ಗೆ ಒಂದು ಸ್ವಲ್ಪ ಕರೆಕ್ಟ್ ಹದವಾಗಿತ್ತು, ಈಗ ಒಂಚೂರು ಗಟ್ಟಿ ಆಗತೈತಿ. ತೀರಾ ಗಟ್ಟಿಯಾಗಿಲ್ಲ, ಸ್ವಲ್ಪ. ನಮ್ಮ ನವಕ್ಕಗ ನಮಿತಾಗ ಇಷ್ಟ ಇದು ಬಿಸಿಬೇಳೆ ಬಾತ್. ನಮ್ಮ ನಮಿತಾಗ ಭಾಳ ಇಷ್ಟ. ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ, ಹೌದಿಲ್ಲ?
ಹ್ಞೂ.
ತಮ್ಮ ಈ ಬಟಾಣಿ ಕಾಳು ಶೇಂಗಾ ಕಾಳು ತಿನ್ಸೋ ಹಂಗಿಲ್ಲ ನಮ್ಮ ನವಕ್ಕಗ. ಇದನ್ನ ಮೆತ್ತಗೆ ಹಿಂಗೆಲ್ಲ ಇದನ್ನ ಮಾಡಿ ಏನಂತಾರೆ ಅದಕ್ಕೆ, ಕಿವುಚಿ, ಸ್ಮ್ಯಾಶ್ ಮಾಡಿ
ಸ್ಮ್ಯಾಶ್. ಹ್ಞೂ.
ಸ್ಮ್ಯಾಶ್ ಮಾಡಿ ತಿನ್ನಿಸ್ಬೇಕು. ಇಲ್ಲಂದ್ರೆ ಅಗಿಯೋದಿಲ್ಲ ಆಕಿ, ಹಂಗೆ ನುಂಗ್ಬಿಡ್ತಾಳೆ ಸಣ್ಣ ಮಕ್ಳು ಥರ.
TV stop ಆಗಿತ್ತಂತ ಹಾಕಿದ. TV stop ಆಗಿತ್ತು.
ಬಕ್ಕೊಂಡು ನೋಡ್ತಾವಳು ಮತ್ತೆ. TV ಬೇಕು ಮೇಡಮರ್ಗೆ. ಅಲ್ಲೇ ತಮ್ಮರು ನೋಡ್ಕೊಂಡು ಆರಾಮ್ಸೆ ಟೈಮ್ ಪಾಸ್ ಮಾಡ್ತಿದ್ಲ.
ಹ್ಞೂ.
ಅವ್ರು ನೋಡ್ಕೊಂತ ಕುತ್ಕೊತಿದ್ಲು. ಅವ್ರು ಆಟ ಆಡೋದು, ಓಡಾಡೋದು, ಇಲ್ಲಿ TV ನೋಡೋದು, ಹೊರಗೆ ನೋಡೋದು,
ಹ್ಞೂ. ಹ್ಞೂ.
ಅಳೋದು. ಹಿಂದಕ್ಕೆ ಸ್ವಲ್ಪ ಕುಂದ್ರಪ್ಪಾಜಿ, ಹಂಗ್ಯಾಕ ಬಕ್ಕೊಂಡು ಕುಂದಿರ್ತೀವಿ? ಹಾಂ, ಸೊಂಟಿಲ್ಲನ? ಸೊಂಟ ಐತಿಲ್ಲ? ಹಾಂ, ಮುಂಚೆ ಎಂಥ ಚಂದ ಓಡಾಡ್ತಿತ್ತು ಮನ್ಯಾಗೆಲ್ಲ. ಕಾಲು ಆಪ್ರೇಷನ್ ಆತು ನೋಡ್ರಿ ಅವಾಗಿಂದ.
ಕಾಯಿ ನಡೆಸೋದು.
ಕಾಲು ಬಕ್ಕೊಂಡು ಕುಂದ್ರೋದು ಮಾಡ್ತಾ. ಯಾಕಾದ್ರೂ ಸ್ಪೆಷಲ್ ಸ್ಕೂಲಿಗೆ ಹಾಕಿದ್ನ ಅನಿಸ್ಬಿಡ್ತೈತಿ ಒಂದೊಂದು ಸಲ.
Special class, special school.
ಬಗ್ಗುತ್ತಾಳ, ನೆಟ್ಟ ಕುಂದ್ರದ ಇಲ್ಲ.
ಆ
ಚಲೋನ ಇದ್ಲು ಮುಂಚೆ. ಎದ್ದು ಕುಂದ್ರಪ್ಪ.
ಆ ಸ್ಕೂಲ್ ಮ್ಯಾಗ ಒಂದು ಕಾಲೇಜ್ ಇತ್ತಲ್ಲ, ಅಲ್ಲಿ ನಮ್ದು ಹಳೆ ಸ್ಕೂಲು, ಆ ಹುಡುಗರೆಲ್ಲ ಹೋಗ್ತಿದ್ವಲ್ಲ ಓದಕ್ಕೆ ಕಾಲೇಜ್.
ಏನೋ ನಮ್ಮ ಜೀವನದಾಗ ಅದು ಹಾಕ್ಬೇಕಾಗಿತ್ತನ, ಆಗೈತೆ ಬಿಡು.
ಹ್ಞೂ ಹ್ಞೂ
ಹೌದು, ಸ್ಪೆಷಲ್ ಸ್ಕೂಲಿಗೆ ಹಾಕ್ರಿ ಹಾಕ್ರಿ ಅಂತಿದ್ರೆ ಅದೇ ಹಾಗೆ ಬಿಡ್ಲಿ ಅಂತ ಹಾಕಿದ್ವಿ.
ಹ್ಞೂ ಹ್ಞೂ
ಹಾಕಿದ್ರೆ ಅಲ್ಲೇನು ಒಳ್ಳೇದಾಗಲಿಲ್ಲ, ಕೆಟ್ಟದ್ದಾಯಿತು.
ಹ್ಞೂ.
ಟೈಮ್ ಸರಿ ಇಲ್ಲ ಅಂತ ಅಷ್ಟೆ. ಓಕೆ ಫ್ರೆಂಡ್ಸ್, ತಿಂತೀವಿ. ತಿಂದು ಮತ್ತು ಬಟ್ಟೆ ಅದ ಒಂದು ಸ್ವಲ್ಪ ಕೈಲಿ ವಾಶ್ ಮಾಡೋವು ಸ್ವಲ್ಪ ಅದಾವ, ಅದಕ್ಕೆ ಕೈಲಿ ವಾಶ್ ಮಾಡಿ ಹಾಕಿಬಿಡ್ತೀನಿ. ಬಿಸಿಲೈತಿ, ಒಣಕ್ಯಂತವ. ನಿನ್ನೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ. ನಿನ್ನೆ ನಾವು ಸ್ನಾನ ಮಾಡಿದ್ವಿ, ಇವತ್ತು ಸ್ನಾನ ಮಾಡಿದ್ವಿ ಅದಾವ. ಸ್ವಲ್ಪ ಕೈಲಿ ವಾಶ್ ಮಾಡ್ತೀನಿ ಅವನ್ನ. ನಮಿತ ಹೋಗುವ, ನೀ ತೊಳಿ ಹೋಗ ಒಂದೆರಡು.
ಇವ್ರೀಗ ತಿಂದಿದ್ದ ಕಲಾಡಿ ತೊಳಲಿ, ಮತ್ತು ಇದೊಂದು ತಾಟ, ಅದೊಂದು ಚಹಾ ಕುಡ್ದು ಇದನ್ನೆಲ್ಲ ತೊಳೆದು ಸಿಗ್ತೀನಿ.
ನೋಡ್ರಿ, ನಾಷ್ಟ ಆಯಿತು. ನಮ್ಮ ನಮಿತ ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಟ್ಟವಳ್ರಿ. ಇಲ್ಲ ನೋಡಿ, ಇಷ್ಟು ತೊಳೆದು ಇಲ್ಲಿ ಇಟ್ಟಾಳ. ನಾನ ಇಟ್ಟಿನ ತೆಳಗ, ಅಯ್ಯ ಆಕಿನ ಇಟ್ಟಾಳ.
ಹಾಂ,
ನಾನು ನೋಡ್ರಿ ಇದನ್ನೆಲ್ಲ ಕ್ಲೀನ್ ಮಾಡ. ನಂದೊಂದು ಪ್ಲೇಟು ಮತ್ತು ಚಹಾ ಕುಡ್ದಿದ್ದು ಒಂದು ಬಟ್ಲ ಮತ್ತು ಇದು ಡಬರಿ.
ಡಬರಿ.
ಡಬರಿ ನಮ್ಮ ಭಾಷೆ.
ಡಬರಿ.
ಈಗ ನಾಷ್ಟ ಆಯ್ತಾ, ಆಕಿಗೆ ತಿನ್ನಿಸಿದೆ, ನಿಂತಾಳ ಅಲ್ಲೇ. ಇಲ್ಲಿ ನೋಡ್ರಿ, ಮಡ್ಕೆ ಕಾಳು ನೆನೆ ಹಾಕಿದ್ನಲ್ಲ, ಎಷ್ಟು ಚಂದ ಒಂದು ಸ್ವಲ್ಪ ಉಗುರು ಬೆಚ್ಚಗನೆ ನೀರಿನೊಳಗೆ ಹಾಕಿ ನೆನೆ ಹಾಕಿದ್ದೆ ಫ್ರೆಂಡ್ಸು, ಎಷ್ಟು ಚಲೋ ಆಗ್ಯಾವು. ಆಲ್ರೆಡಿ ಮೊಳಕೆ ಬಿಡೋಕೆ ಬಾಯಿ ಓಪನ್ ಆಗೈತಿ, ಒಂದೊಂದು ಮೊಳಕೆನೂ ಕೂಡ ಬಂದೈತಿ. ತೋರಿಸ್ಬಾ ಇಲ್ಲಿ.
ಹ್ಞೂ.
ಇಲ್ಲಿ ನೋಡ್ರಿ, ನೆನೆ ಹಾಕಿದಾಗನ ಮೊಳಕೆ ಬಿಟ್ಟೈತಿ ನೋಡ್ರಿ. ಹೌದಾ, ಕಾಣ್ತೈತಲ್ಲ?
ಕುಯ್ಟಿಗೆ. ಫ್ಲಾಶ್.
ಟ್ಯಾಪ್ ಮಾಡಿ. ಹ್ಞೂ ಹ್ಞೂ
ಹ್ಞೂ, ನೋಡ್ರಿ ಇದ.
ಸಣ್ಣ ಸಣ್ಣದು ಬಿಟ್ಟೈತೆ ಆಲ್ರೆಡಿ. ಎಲ್ಲ ನೀರು ಬಸ್ತೀನಿ. ಈಗ ಈ ಒಂದು ಬಟ್ಟೆ, ಕಾಟನ್ ಬಟ್ಟೆ ಇದು. ಕಾಟನ್ ಬಟ್ಟೆ ಒಳಗೆ ಭಾಳ ಅದಾವು, ಎರಡು ಟೈಮ್ ಆಕ್ಕವು. ಸ್ವಲ್ಪ ಸ್ವಲ್ಪ ನೆನೆ ಹಾಕೋದು ಏನಂತೇಳಿ ಸ್ವಲ್ಪ ಇದ್ವಾ ಒಂದು ಪಾವು ಕೆಜಿ ಅಷ್ಟು. ಅಷ್ಟು ನೆನೆ ಹಾಕಿ ನಮ್ಮ ನಮಿತ ಹಂಗೆ ತಿಂತಾನೇ ಇದ್ದಾಳ. ಅಷ್ಟು ನೆನೆ ಹಾಕಿನಿ. ಇದು ತೆಲ್ಗುಂಬು ಕವರ್, ಪಿಲ್ಲೋ ಕವರ್ ಮೀಶೋದಾಗ ತರಿಸಿದ್ದೆ, ಒಂಚೂರು ಚೆನ್ನಾಗಿಲ್ಲ ಕ್ವಾಲಿಟಿ ಇದು ಬೆಡ್ಶೀಟು. ಬೇಗನೆ ಹಾಳಾಯಿತು. ಬೆಡ್ಶೀಟು ಐತಿನೋ.
ಹ್ಞೂ
ಹ್ಞೂ, ಏನು
ಹ್ಞೂ.
ಒಂದು ಬಟ್ಲಕ್ಕೆ ಹಾಕೋ, ಮೊಳಕೆ ಬಂದು ಬರ್ಸಿದ ಮ್ಯಾಗ ಇನ್ನೂ ಚೆನ್ನಾಗಿ ಹಾಕೋ, ರುಚಿ ಹಾಕೋ.
ಸಾಕು.
ಅದ್ರದ್ದು ಕವರ್, ಪಿಲ್ಲೋ ಕವರ್ ಹಾಳಾಗಿತ್ತು. ಹಾಗಾಗಿ ಈ ಥರ ಮಸಿ ಅರ್ಬಿ ಆಮೇಲೆ ಇದನ್ನು ಮಾಡೋಕೆ ಚಲೋ ಇವು. ಹಳೆ ಬೆಡ್ಶೀಟ್ ಇರ್ತಾವೆ ನೋಡ್ರಿ, ಅವು ಹಳೆ ಬೆಡ್ಶೀಟು, ಹಳೆ ಬೆಡ್ಶೀಟ್ ಕವರ್, ಇದು ತೆಲ್ಗುಂಬ ಕವರು.
ಹಳೆ ಬೆಡ್ಶೀಟು ಏನಾದ್ರು ಒಣ ಹಾಕಕ್ಕ,
ಹ್ಞೂ ಹ್ಞೂ
ಹಪ್ಪಳ ಮಾಡಿದಾಗ.
ಚಲೋ ಯೂಸ್ ಆಕ್ಕೋ ಕಾಟನ್ ಬಟ್ಟೆ.
ಗಟ್ಟಿಯಾಗ ಕಟ್ಬೇಕಿನ್ನು ಗಾಳಿ ಆಡ್ಲಾರ್ದಂಗೆ ಕಟ್ಟಿ ಇಟ್ರೆ ರಾತ್ರಿಗೆ ಮೊಳಕೆ ಬರ್ತಾವೆ. ನಾಳೆ ಬೆಳಿಗ್ಗೆ ಮಾಡ್ತೀನಿ, ಬಾಕ್ಸಿಗೆ ಆಗುತ್ತಾ ತಿನ್ನೋಕ್ಕೂ ಆಗ್ತೈತೆ. ಕಾಳು ಪಲ್ಯ, ಚಪಾತಿ ಏನಾಗುತ್ತೋ ಮಾಡ್ಬೇಕಂತ ಅಂದ್ಕೊಂಡಿರ್ತೀನಿ. ಬೆಳಿಗ್ಗೆ ಲಘು ಎದ್ನೆ ಅಂದ್ರೆ ಆಕೈತಿ. ಇವತ್ತು ರಾತ್ರಿ ಮಾಡ್ಬೇಕಂತ ನೆನೆ ಹಾಕಿದ್ದೆ, ನಾಳೆ ಬೆಳಿಗ್ಗೆ ಮಾಡ್ತೀನಿ. ಈಗ ಇದನ್ನ ಇಲ್ಲಿ ಇಡ್ತೀನಿ, ಬಟ್ಟೆ ಒಗೆದು ಹಾಕಬೇಕು. ಇಲ್ಲಿ ನೋಡಿ ನಮಿತ ತೆಳಗೆಲ್ಲ ಚೆಲ್ಲಾಡಿದೆ. ಆಯ್ತು ನೋಡ್ರಿ, ನಾವೇನು ಮನ್ಗಿಸ್ಬೇಕು, ನಂಗೂ ಸೊಂಟ ನುಸಾಕತ್ತೈತಿ. ಈಕಿ ನಮಿತ ಮಲ್ಕೊಂತ ಅಂತ ಲಘು ಎದ್ದ ಅಂತ 9 ಗಂಟೆ ಲಘು ಅಂತ ಆಕಿಗೆ, ಅದಕ್ಕೆ ಮಕ್ಕೊಂತ ಅಂತ. ಈಗ ಮಕ್ಕೊಂಡು ಎದ್ದು ಟೇಬಲ್ಸ್ ಪ್ರಾಕ್ಟೀಸ್ ಮಾಡಂದೀನಿ, ಮತ್ತು ಹ್ಯಾಂಡ್ ರೈಟಿಂಗು ಪ್ರಾಕ್ಟೀಸ್ ಮಾಡಂತ ಹೇಳೀನಿ. ನೋಡೋಣ ಇವತ್ತು ಎಷ್ಟು ಮಾಡ್ತಾ ತೋರಿಸ್ತೀನಿ ನಿಮಗೂ ಎಷ್ಟು ಪೇಜ್ ಬರಿತಾಳ ಅಂತಂದು. 3 ಪೇಜ್, ಒಂದು Kannada, English, Hindi, tables, maths. ಓಕೆನಾ? ಹ್ಯಾಂಡ್ ರೈಟಿಂಗ್ ಫಾಸ್ಟಾಗಿ ದುಂಡಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಏನು ಹ್ಞೂ ಅನ್ಬೇಕು? ಹಾಂ ಹ್ಞೂ ಬಾ ನವ್ಯಾ, ಬರೋ ಒಂಚೂರು ಓಡಾಡ್ ಬಾ. ಇಲ್ಲೇ ಒಂಚೂರು ವಾಕಿಂಗ್ ಮಾಡಿಸ್ತೀನಿ, ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಸಿ ಸುಸ್ತಕ ಮನಗಿಸ್ತೀನಿ.
ಅರ್ಬಿ ಎಲ್ದಿನ
ಏ ಸೌಂಡ್ ಮ್ಯೂಟ್ ಮಾಡು ಟಿವಿದು.
ಹ್ಞೂ.
ಏನ?
ಅರ್ಬಿ.
ಹಾಂ.
ಮಕ್ಕೊಂಡು ಎದ್ದಿನ ಮೇಲೆ ಒಗಿ.
ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ನಂಗೂ ಸೊಂಟ ನೋವು, ಕಾಲು ನೋವು ಸಾಕತ್ತಾವ. ಬಾಮ ಬಾ. ಹ್ಞೂ, ಇಲ್ಲೇ ಒಳಗೆ ಓಡಾಡ್ಸದ, ಹೊರಗೆ ಜಾಗ ಇಲ್ಲ ಓಡಾಡ್ಸಕ್ಕ.
ಹ್ಞೂ, ಹೊರಗಿಂದ ಹೋಗ್ಬೇಕು.
ಹ್ಞೂ. ಹಾಂ.
ಹ್ಞೂ, ಓಕೆ, ಮತ್ತೆ ಸಿಗ್ತೀವಿ ಫ್ರೆಂಡ್ಸ್.
ಹ್ಞೂ ಫ್ರೆಂಡ್ಸ್, ಇವಾಗ ಮತ್ತೆ ಟೈಮು 4:30 ಆಗೈತಿ. ಈಗ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ಮಕ್ಕೊಂಡು ಎದ್ರು ಇಬ್ಬರು ಮಕ್ಕಳು, ಆಕಿನೂ ಮಕ್ಕೊಂಡು ಎದ್ಲು, ಊಟನ ಆಯ್ತು ಆಕಿದು. ಊಟಕ್ಕೆ ಏನು ಮಾಡಿದ್ದೆ ಅಂದರೆ ಮಜ್ಜಿಗೆ ಸಾಂಬಾರು ಮತ್ತು ಅನ್ನ ಮಾಡಿದ್ದೆ. ಈಕಿನ್ನೂ ಉಣ್ಣಾಕತ್ತಾಳ ನೋಡಿರಿ, ಮಜ್ಜಿಗೆ ಸಾರು ಕುಡಿಯಾಕತ್ತಾಳ. ಚಲೋ ಆಗೈತೆ ನಮ್ಮತ್ತೆ.
ಹ್ಞೂ.
ಹ್ಞೂ, ಸ್ನಾನ ಮಾಡ್ಕೊಂಬಂದ್ಲು, ತಲೆ ಬಾಚ್ಕೊಂಡಿಲ್ಲ. ತಲೆ ಬಾಚ್ಕೊಳೋದು ಕಲ್ಕೊ ನೀನ ಅಂದೀನಿ, ಇನ್ನೂ ಬಾಚ್ಕೊಂಡಿಲ್ಲ. ಈಗ ನಾನು ಬಟ್ಟೆ ಮಡಚಿಡ್ಬೇಕು, ಆಮೇಲೆ ಬಟ್ಟೆ ಒಗಿಬೇಕಂದಿದ್ದು ನೋಡಿರಿ. ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಕೈಲೇ ವಾಶ್ ಮಾಡ್ತೀನಿ ಅಂದಿದ್ನೆಲ್ಲ, ಅವು ಅದಾವು, ಕ್ಲೀನ್ ಮಾಡಬೇಕೀಗ, ವಾಶ್ ಮಾಡಬೇಕು. ಟೈಮ್ ಬೇರೆ 4:30 ಮೇಲೆ ಆಯಿತು. ಮಳೆ ಬೇರೆ ಬರಾಕತ್ತೈತಿ ಹೊರಗೆ, ಸಣ್ಣಗೆ ಮಳೆ ಬರಾಕತ್ತೈತಿ. ನೋಡ್ತೀನಿ, ಟ್ರೈ ಮಾಡ್ತೀನಿ ಕ್ಲೀನ್ ಒಗೆದು ಹಾಕಕ್ಕೆ. ಒಗೆದು ಹಾಕಿ ಅರ್ಬಿ ಮಡಚ್ಬೇಕು. ಮತ್ತು ಪಾತ್ರೆ ಬಿತ್ತು. ಈಗ ಊಟ ಮಾಡಿದ್ವಲ್ಲ, ಮಜ್ಜಿಗೆ ಸಾಂಬಾರು ಅನ್ನ ಐತೆ ನೋಡಿರಿ, ಮಜ್ಜಿಗೆ ಸಾರು. ಅನ್ನ ಸ್ವಲ್ಪ ಮಾಡಿದ್ದೆ ಈಗಿನ ಪೂರ್ತಕ, ಮತ್ತು ರಾತ್ರಿಗೆ ಬಿಸಿದು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಆಕಿ ಕೇಳಿದೆ ಉಣ್ತೀಯೇನಿಲ್ಲ ಅಂದ್ರೆ ಒಲ್ಲೆ ಅಂದ್ಲು. ಯಾಕಂದ್ರೆ ಒಂದು ಸ್ವಲ್ಪ ಇದು ಉಳ್ದಿತ್ತು ಬಿಸಿಬೇಳೆ ಭಾತು, ಅದನ್ನು ಉಂಡಾಳ. ಅದನ್ನು ಉಂಡು ಒಂದು ಸ್ವಲ್ಪ ಕಾಳಿದ್ವು, ಅವ ಬೂಂದಿ ಕಾಳು ಅವ್ನು ತಿಂದ್ಲು. ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗ್ಯಾಳ. ಸ್ನಾನಕ್ಕೆ ಹೋದಾಗ ಕೇಳಿದೆ ಅನ್ನ ಉಣ್ತೀಯೇನಿಲ್ಲ ಅಂದ್ರೆ ಒಲ್ಲೆ ಅಂದ್ಲು. ಮತ್ತು ಈಗ ಮಜ್ಜಿಗೆ ಸಾರು ಮಾಡಿನಲ್ಲ, ನಂಗೊಂದು ಸ್ವಲ್ಪ ಅನ್ನ ಕೊಡು ಅಂದ್ಲು. ಹಾಗಾಗಿ ಅದ್ರಾಗ ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಆಕೆ ಒಂದು ಸ್ವಲ್ಪ ತಿಂದ್ವಿ. ನಾವೇನೋ ತಿಂದ್ಲು ಫಸ್ಟಿಗೆ. ಮಳೆ ಜೋರ ಆಯ್ತು ಬಿಡ್ರಿ, ಕಾಣಂಗಿಲ್ಲ ಬೆಳಕು. ಮಳೆ ಜೋರಾತು. ಬಟ್ಟೆ ವಾಶ್ ಮಾಡ್ಬೇಕಂದ್ರೆ ಸ್ವಲ್ಪ ಇತ್ತು, ಮಧ್ಯಾಹ್ನ ಮಾಡಿಬಿಟ್ಟಿದ್ರೆ ಆಗಿ ಹೋಕ್ಕಿತ್ತು. ನಾನು ನಾವೇನು ಮನಗಿಸಿದ್ದೆ, ಆಕೆ ಭಾಳ ತನ ಮಕ್ಕೊಂಡ್ಲು. ಆಕೆ ಮಕ್ಕೊಂಡಾಗ ನಾನು ನಾಳೆಗೆ ವೀಡಿಯೋ ಇವತ್ತು ಎಡಿಟ್ ಮಾಡಿ ಮತ್ತು ರಾತ್ರಿ ಎಲ್ಲಿ ನಿದ್ದೆಗೆಡೋದು ಅಂತಂದು, ಮಧ್ಯಾಹ್ನ ಮಕ್ಕೊಂಡ್ರೆ ರಾತ್ರಿ ಲೇಟಾಗಿ ಮಕ್ಕೊಂಡ್ರೆ ನಡಿತೈತಿ. ಇವತ್ತು ಮಧ್ಯಾಹ್ನ ನಿದ್ದೆನೇ ಬಂದಿಲ್ಲ ನನಗೆ, ಅದಕ್ಕೆ ನಿದ್ದೆ ಬಂದಿಲ್ಲ, ಸುಮ್ಮನೆ ಯಾಕೆ ಟೈಮ್ ಪಾಸ್ ಮಾಡೋದು ಅಂಥೇಳಿ ನಾಳೆಗೆ ವೀಡಿಯೋ ಇವಾಗ ಎಡಿಟ್ ಮಾಡಿ ಹಾಕಿಬಿಟ್ಟೆ. ಅಪ್ಲೋಡ್ಗೇನ ಹಾಕೀನಿ, ಸಣ್ಣಗೆ ಆಗಾಕತ್ತೈತದ. ನಾಳೆಗೇನು ಕೆಲಸ ಇರಲ್ಲ ವೀಡಿಯೋ ಎಡಿಟ್ ಮಾಡೋದು, ಹಾಗಾಗಿ ಅದನ್ನ ಮಾಡ್ಕೊಂತ ಕುಂತ್ನೆ. ಇದು ಬಟ್ಟೆದು ನೆನಪನ ಇಲ್ಲ ವಾಶ್ ಮಾಡೋದು. ಈಗ ಎದ್ದು ಬಂದು ನೋಡ್ರಿ, ಅವಾಗ ನೆನಪಾಯ್ತು, ಅಯ್ಯೋ ಬಟ್ಟೆ ವಾಶ್ ಮಾಡಬೇಕಾಗಿತ್ತಲ್ಲ ಅಂತಂದು. ಹೊರಗೆ ಮಳೆ ಬರಾಕತ್ತೈತಿ, ಅದಕ್ಕೆ ಪದೇ ಪದೇ ಹೊರಗೆ ನೋಡಕತ್ತೀನಿ. ಗುಡುಗು ಸಿಡ್ಲು ಚಲೋ ಆಗ್ಯಾವು, ಮಳೆನೂ ಚಲೋ ಆತು ಜೋರಾಗಿ. ಬಟ್ಟೆ ಎಲ್ಲ ಬಕೆಟ್ಗೆ ಹಾಕಿಟ್ಟು ನಾಳೆಗೆ ವಾಶ್ ಮಾಡ್ಕೊತೀನಿ. ಏನು ಅರ್ಜೆಂಟ್ ಇಲ್ಲ ಬಟ್ಟೆದು, ನಿನ್ನೆರ ಹಾಕೀವಿ, ಒಂದು ದಿನದ್ದು ಅದಾವು, ಒಂದು ದಿನದ್ದು ಅಲ್ಲ ನಿನ್ನಿದು ಇವತ್ತಿಂದ. ಯಾಕಂದ್ರೆ ನಿನ್ನೆ ನಾವು ಬೇಗ ಮಾಡಿದ್ವಿ ಅಂದ್ರೆ ವಾಷಿಂಗ್ ಮಿಷಿನ್ಗೆ ಹಾಕಿಬಿಡ್ತಿದ್ರೆ, ಇವತ್ತು ಲೇಟಾಗಿ ಮಾಡಿದ್ವಿ ನೋಡಿರಿ. ನಿನ್ನಿದು ಇವತ್ತಿಂದ ಐತಿ, ನಾಳೆ ಬೆಳಿಗ್ಗೆನ ಮಾಡ್ಕೊಂಬಿಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಮಳೆ ಜೋರು ಬಂತು, ಮಳೆ ಬಂದು ನಿಂತ ಮೇಲೆ ಆದ್ರೆ ವಾಶ್ ಮಾಡ್ಕೊತೀನಿ. ಕಾಣಿಸ್ತೈತನ ಮಳೆ ಬರೋದು? ಕಾಣಿಸ್ತಾ ಇಲ್ಲ. ಹಾಂ, ಬರ್ತಾಯಿದೆ ನೋಡಿರಿ ಮಳೆ, ಕಾಣ್ತೈತಲ್ಲ ಫ್ರೆಂಡ್ಸ್, ಮಳೆ ಬರಾಕತ್ತೈತಿ. ಫುಲ್ ಮೋಡ ಕತ್ಲ ನೋಡ್ರಿ.
ಮನೆಯೆಲ್ಲ ಕತ್ಲು ಕತ್ಲು. ಮತ್ತು ಇಷ್ಟು ಪಾತ್ರೆ ಆದವು ಈಗ. ಹಾಲು ಹೊರಗೆ ತೆಗೆದಿಟ್ಟ, ಅನ್ನ ಸ್ವಲ್ಪ ಐತೆ ಅಂದ್ರೆ ಹಂಗೆ ಚಹಾ ಮಾಡ್ಕೊಂಡು ತಿನ್ಬಿಡು ನಾನು ಅಂದ್ಲು. ಆಯ್ತು ಬಾ, ಇದ್ರಾಗ ಒಂದು ಸ್ವಲ್ಪ ತಿನ್ನು ಅಂತಂದು ಸ್ವಲ್ಪ ಕೊಟ್ಟೆ. ತಿನ್ನಕ್ಕೆ ಕುಂತಾಳ ಪಿಕ್ಚರ್ ನೋಡ್ಕೊಂತ. ಆಯ್ತೇನ? ನಿದ್ದೆ ಮತ್ತು ಕೈ ತೊಳ್ಕೊ. ಅದನ್ನೇನು ಪದೇ ಪದೇ ನೋಡೋದ ನೋಡೋದ.
ಇದು ಬೇರೆ ನೋಡಕ್ ಕುಂತೀನಿ.
ಆಯ್ತು, ಆಫ್ ಮಾಡೋದನ್ನ ಆಫ್ ಮಾಡಿ ಬುಕ್ ತಗೋವ 2 ತಾಸು. ನವ್ಯಾ, ಓಯ್ ಚಿನಿ, ಏನ ಮಳೆ ಬರಾಕತ್ತೈತಾ? ಮಳೆ ಬರಾಕತ್ತೈತೆ ನೋಡ್ರಿ, ಗಾಡಿ ತೊಯ್ತು. ಅದ ನಮ್ಮ ಕಿಟಕಿಯಾಗ ನೀರು ಸಿಡಿಯಾಗತ್ತಾವ, ಕಿಟಕಿ ಲಾಕ್ ಮಾಡ್ತೀನಿ. ಕಿಟಕಿಗೆಲ್ಲ ನೀರು ಸಿಡ್ದಾವ. ಈಗ ಬಟ್ಟೆ ಮಾಡಿಸ್ತಿ ಇಡ್ತೀನಿ, ಸುಮ್ಮನೆ ಮಳೆಯಾಗ ವಾಶ್ ಮಾಡೋಕ್ಕಾಗಲ್ಲ ಈಗ.